ಕೇಂದ್ರ ಮತ್ತು ರಾಜ್ಯ ಗ್ರಾಮಗಳ ಅಭಿವೃದ್ಧಿ ಮತ್ತು ಮೂಲಭೂತ ಸೌಲಭ್ಯಗಳಿಗೆ ಕೋಟ್ಯಾಂತರ ರು ಬಿಡುಗಡೆ ಮಾಡಿದ್ರೂ ಮೂಲಭೂತ ಸೌಲಭ್ಯ ಮರೀಚಿಕೆಯಾಗಿರುವುದಕ್ಕೆ ಈ ಗ್ರಾಮಗಳೇ ಸಾಕ್ಷಿಯಾಗಿದೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಆಂಧ್ರ ಗಡಿ ಭಾಗಕ್ಕೆ ಹೊಂದಿಕೊಂಡ ದೇವರೆಡ್ಡಿಹಳ್ಳಿ ಗ್ರಾಮ ಪಂಚಾಯಿತಿಯ ಬೋಗನಹಳ್ಳಿ, ದೇವರೆಡ್ಡಿಹಳ್ಳಿ, ಮಿಟ್ಲಕಟ್ಟೆ, ಹೊಸೂರು, ಮಲ್ಲಸಮುದ್ರ, ಬುಕ್ಕಂಬೂದಿ, ದೇವರಹಳ್ಳಿ ಗ್ರಾಮಗಳ ಅಭಿವೃದ್ಧಿಗೆ ಬಂದ ಹಣ ಜನಪ್ರತಿನಿಧಿಗಳು, ಅಧಿಕಾರಿಗಳು ಗ್ರಾಮಕ್ಕೆ ಇಷ್ಟು ಲಕ್ಷ, ಇಷ್ಟು ಕೋಟಿ ಎಂದು ಹೇಳುತ್ತಾರೆ.
ಅಲ್ಲ, ಕಡ್ಡಿ ಇಲ್ಲ, ಕಡ್ಡಿ ನಲ್ಲಿ ಇಲ್ಲ.
ಆದರೆ ಗ್ರಾಮಗಳು ಎಲ್ಲಿ ಅಭಿವೃದ್ಧಿಯಾಗುತ್ತಿವೆ? ಕೇವಲ ಕಾಗದ ಪತ್ರಗಳಲ್ಲಿ ಮೂಲಭೂತ ಸೌಲಭ್ಯಕ್ಕೆ ಇಷ್ಟು ಅನುದಾನ ನೀಡಿದ್ದೇವೆ ಎಂದು ಹೇಳಿದರೆ ಸಾಲದು. ಗ್ರಾಮಗಳಲ್ಲಿ ಮೊದಲು ಮೂಲಭೂತ ಸೌಕರ್ಯ ಕಲ್ಪಿಸಿ ಜನಪ್ರತಿನಿಧಿಗಳು,
ಯಾವ ಅಭಿವೃದ್ಧಿ ಇಲ್ಲ ಸರ್.
ಅಲ್ಲ, ಗ್ರಾಮ ಪಂಚಾಯತ್ ಹಳ್ಳಿಗಳು ಬರ್ತಾರಿಲ್ಲ PDO?
ಅಧಿಕಾರಿಗಳು ಮಾತನಾಡಬೇಕು ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಾವು ನೋಡೇ ಇಲ್ಲ ಸರ್ ಅವ್ರನ್ನ.
ಆಮೇಲೆ ಮೆಂಬರ್ ಏನು ಮಾಡ್ತಾರೆ ಮತ್ತೆ?
ಮಿಟ್ಲಕಟ್ಟೆ ಗ್ರಾಮದಲ್ಲಿ ಚರಂಡಿಗಳೇ ಇಲ್ಲ,
ಅದೇ ಸರ್, ನಾವು ಮೆಂಬರ್ನ ಕೇಳಿದ್ರೆ
ಹಾಂ
ಬೀದಿ ದೀಪಗಳೇ ಹಾಕಿಲ್ಲ.
ಬರ್ತಾರೆ, ನಾಳೆ ಬರ್ತಾರೆ, ನಾಡ್ದು ಬರ್ತಾರೆ, ಬರ್ತಾರೆ.
ಬ್ಲೀಚಿಂಗ್ ಪೌಡರ್, ಸ್ವಚ್ಛತೆ, ಬೀದಿ ದೀಪಗಳ
ಹಾಂ
ಎಲ್ಲಿ ಬರ್ತಾರೋ ಎಲ್ಲಿ ಹೋಗ್ತಾರೋ ಗೊತ್ತಾಗಲ್ಲ.
ಖರೀದಿ ಹೆಸರಿನಲ್ಲಿ 15ನೇ
ಯಾರು PDO? ವೇದವಾಸಲ್ಲ.
ವೇದವಾಸ ಅಂತ ಸರ್, ವೇದವಾಸ ಅಂತ ಸರ್.
ಹಣಕಾಸಿನಲ್ಲಿ ಹಣ ಖರ್ಚು ಮಾಡಲಾಗಿದೆ. ನರೇಗಾ ಜಾನುವಾರು ಶೆಡ್ ಬಿಲ್
ಮತ್ತು ಬಂದೇನು ಜನಗಳ ಕಷ್ಟ ಸುಖ ಏನು ಕೇಳಲ್ಲ ಇಲ್ಲಿ.
ಎಲ್ಲಿ ಅದು ಹೇಳಿದ್ನಲ್ಲ ಸರ್, ಬಂದು ಎಲ್ಲಿ ಹೋಗ್ತಾರೋ ಎಲ್ಲಿ ಬರ್ತಾರೆ.
ಮಾಡಿ ಈ ಸ್ವತ್ತು ಹಣ ಬಿಡುಗಡೆ ಮಾಡಿ ಕೆಲಸ ಮಾಡಿಲ್ಲ.
ಈ ಕಡೆಗಂತೂ ಬಂದೇ ಇಲ್ಲ, ಈ ಕಡೆಯಿಂದ ಬಂದೇ ಇಲ್ಲ.
ಬೋಗನಹಳ್ಳಿ ಗ್ರಾಮ ಸೇರಿದಂತೆ ಎಲ್ಲ ಗ್ರಾಮಗಳಲ್ಲೂ ಸ್ವಚ್ಛತೆ ಇಲ್ಲ. ಚರಂಡಿಗಳು ಹೂಳು ತುಂಬಿ ರಸ್ತೆಯಲ್ಲಿ ನೀರು ಹರಿಯುತ್ತಿವೆ. ಕುಡಿಯುವ ನೀರಿನ ಪೈಪ್ಗಳು ಒಡೆದು ಹೋದರೂ ದುರಸ್ತಿ ಮಾಡಿಲ್ಲ. ಒಂದಲ್ಲ ಎರಡಲ್ಲ ಸಮಸ್ಯೆಗಳು ತುಂಬಿದ್ರೂ ಪಿಡಿಒ ವೇದವ್ಯಾಸಲು ಇತ್ತ ಗಮನ ಹರಿಸುತ್ತಿಲ್ಲ. ಅಧ್ಯಕ್ಷತೆಯ ಪತಿಯದ್ದೇ ದರ್ಬಾರ್. ಸದಸ್ಯರು ಹಾಗೂ ಗ್ರಾಮಸ್ಥರು ಸಮಸ್ಯೆಗಳ ಬಗ್ಗೆ ಕೇಳಿದರೆ ಅಧ್ಯಕ್ಷೆ ಪತಿರಾಯನ ಕೇಳಿ ಎನ್ನುತ್ತಾರೆ. ಪಿಡಿಒ ಕೇವಲ ಕಾಗದ ಪತ್ರಗಳಲ್ಲಿ ಮೂಲಭೂತ ಸೌಲಭ್ಯಕ್ಕೆ ಇಷ್ಟು ಅನುದಾನ ಮಾಡಿದ್ದೇವೆ ಎಂದು ಹೇಳಿದರೆ ಸಾಲದು.
ಬಾರ ಬಿಲ್ಲಿ, ಬಾರ ಈ ಕಡೆ ಬಾರಪ್ಪ,
ಗ್ರಾಮಗಳಲ್ಲಿ ಮೊದಲು ಮೂಲಭೂತ ಸೌಕರ್ಯ ಕಲ್ಪಿಸಿ ಜನಪ್ರತಿನಿಧಿಗಳು, ಅಧಿಕಾರಿಗಳು ಮಾತನಾಡಬೇಕು ಎಂದು ಗ್ರಾಮಸ್ಥರು ವ್ಯಕ್ತಪಡಿಸಿದ್ದಾರೆ.
ಮಾತಾಡಬೇಕು ಬಗ್ಗೆ.
ಜನಪ್ರತಿನಿಧಿಗಳು, ಅಧಿಕಾರಿಗಳ ನಿರ್ಲಕ್ಷ್ಯ.
ಸರ್, ಇದು
ಸ್ವಾತಂತ್ರ್ಯ ಬಂದು 75 ದಶಕಗಳು ಕಳೆದರೂ ಗ್ರಾಮಗಳ ಅಭಿವೃದ್ಧಿ ಕನಸಾಗಿಯೇ ಉಳಿದಿದೆ.
ಗೌಡ ಸಮುದ್ರ ಉಜಿಮಾರಮ್ಮ ದೇವಸ್ಥಾನದಿಂದ ಹಿಡಿದು ಬೂದಳಿಗೆ ಹೋಗಂತ ದಾರಿ, ಈ ದಾರಿ ಒಳಗೆ ಇಲ್ಲಿಯ ತನಕ ಮೆಂಬರ್ಗಳಾಗಲಿ ಅಧ್ಯಕ್ಷರು ಯಾವ ಕಾರಣದಿಂದ ಇಲ್ಲಿ ಬಂದು ನೋಡ್ತಾ ಇಲ್ಲ, ಕೇಳ್ತಾ ಇಲ್ಲ, ವಿಚಾರಣೆ ಮಾಡ್ತಾ ಇಲ್ಲ,
ಗ್ರಾಮಗಳಲ್ಲಿ ಶುದ್ಧ ಕುಡಿಯುವ ನೀರಿನ ಸೌಲಭ್ಯವಿಲ್ಲ. ಜನಪ್ರತಿನಿಧಿಗಳು, ಅಧಿಕಾರಿಗಳು ನಿರ್ಲಕ್ಷ್ಯದಿಂದ ಅಭಿವೃದ್ಧಿ ಹೆಸರೇ ಇಲ್ಲ. ಬಸ್ ಸೌಕರ್ಯವಿಲ್ಲದೆ ಗ್ರಾಮಸ್ಥರು ಪರದಾಟ ತಪ್ಪಿಲ್ಲ. ಮಹಾತ್ಮ ಗಾಂಧಿ ಅವರ ಗ್ರಾಮಗಳ ಅಭಿವೃದ್ಧಿ ಹೊಂದಬೇಕು, ಗ್ರಾಮಗಳ ಅಭಿವೃದ್ಧಿಯೇ ಮೂಲಮಂತ್ರವಾಗಬೇಕು ಎನ್ನುವ ಸಂದೇಶವನ್ನ ಅನುಸರಿಸಿದ್ರು.
ಸರ್. ಅದರಿಂದಾಗಿ ಈ ಬರ್ತಕ್ಕಂಥ ಈ ನೀರು ಮೇಲಿಂದ ಬರ್ತವೆ, ಕೆಳಗಿಂದ ಬರ್ತವೆ.
ಎಲ್ಲ ಗ್ರಾಮಗಳು ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗುತ್ತಿರಲಿಲ್ಲ.
ಅಂಥದ್ರಲ್ಲಿ ಈ ಸೊಳ್ಳೆ ಕಾಟದಿಂದ ಹಿಡಿದು ನಮಗೆ ಅಕ್ಕಪಕ್ಕದಾಗ ಇರ್ತಕ್ಕಂಥವ್ರಿಗೆ ಭಾರಿ ತೊಂದರೆ ಸರ್.
ನಮ್ಮ ಸಮಸ್ಯೆ ಕೇಳುವವರಿಲ್ಲ, ಅಷ್ಟು ಈ ಗ್ರಾಮ ವಂಚಿತವಾಗಿದೆ ಎಂದು ಗ್ರಾಮಸ್ಥರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ.
ಅಂಥದ್ರಲ್ಲಿ ನಾವು ಯಾವ ರೀತಿಯಲ್ಲಿ ಜೀವನ ಮಾಡಬೇಕು, ಯಾವ ರೀತಿಯಲ್ಲಿ ಇಲ್ಲಿ ನಾವು ಇರಬೇಕು ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತಾ ಇಲ್ಲ.
ಹಣ ದುರ್ಬಳಕೆಯಲ್ಲಿ ಕೇವಲ ಪಿಡಿಒಗಳನ್ನು ಅಮಾನತು ಮಾಡಿದರೆ ಸಾಲದು.
ಆದ್ದರಿಂದಾಗಿ ತಾವು ಇಲ್ಲೇ ತನಕ ಬಂದಿರ್ತಕ್ಕಂಥ ನೀವು ದಯಮಾಡಿ ಮುಂದಿನ ಒಂದು ಅಧಿಕಾರಿಗಳಿಗೆ ತಿಳಿಸ್ತಾರೆ ಅಂತಂದು ಹೇಳ್ಬಿಟ್ಟು ನಾವು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ಜೊತೆಗೆ ದುರ್ಬಳಕೆಗೆ ಕಾರಣವಾದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಗೂ ಸದಸ್ಯರ ಮೇಲೂ ಪ್ರಕರಣ ದಾಖಲಿಸಿ ಸದಸ್ಯತ್ವ ರದ್ದು ಮಾಡಿದಾಗ ಮಾತ್ರ ಸರ್ಕಾರದ ಹಣ ದುರ್ಬಳಕೆಗೆ ಕಡಿವಾಣ ಹಾಕಲು ಸಾಧ್ಯ.
ನಮ್ಮ ಹೆಸರು ಪಾಲಯ್ಯ ಅಂತಂದು ಹೇಳಿ ಸರ್.
ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ದೇವರೆಡ್ಡಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಭೇಟಿ ನೀಡಿ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳುವರೇ ಕಾದು ನೋಡಬೇಕಾಗಿದೆ.
ಮೂರು ಗ್ರಾಮಸ್ಥರು ಸರ್. ನಾವು SC ಜನಾಂಗದವರು, SC ಜನಾಂಗ.
ನೋಡ್ರಿ ಸರ್, ಒಳಗ ಒಳಗ ಎಲ್ಲ ಮಾಡ್ರಿ ಸರ್, ಎಲ್ಲ ಬಿದ್ದೋಗೈತೆ.
ನೋಡ್ರಿ, ಇದು ಮೊನ್ನೆ ಒಬ್ಬ ತಲೆ ಮೇಲೆ ಬಿದ್ದು ಬಕ್ಕೆ ಬಿದ್ದೈತಿ, ಅಕ್ಕಳಿಕೆ ಹೊಡ್ಕೊಂಡು. ಈ ತೆರಿಗೆ ಹಿಂಗ್ ಕುತ್ಕೊಂಡಿರ್ತಾರ ಸಾರ್ವಜನಿಕರು, ಇಂಥ ಬಕ್ಕೆ ಬಿದ್ದೈತಿ. ಯಾವ ಅಧಿಕಾರಿಗಳು ಹೇಳಿದ್ರು ನಮ್ಮನ್ನ ಏನು ಮಾತಾಡ್ತಲ್ಲ, ಕಿವಿಯಾಗ ಹಾಕ್ಯಂಬಂಗಿಲ್ಲ. ನೋಡ್ರಿ, ನೀವೇ ನೋಡ್ರಿ ಕಣ್ಣಾರ.
ಅದನ್ನ ಹೇಳು ಅಂತ ಹೇಳಿ.
ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ದೊಡ್ಡದಾಗಿ ಬೋರ್ಡ್ ಹಾಕಿದ್ದಾರೆ. ಸರ್ಕಾರ ಏನು ಮಾಡ್ರಿ ಕೆಲಸ ಮಾಡ್ರಿ ಅಂತ ಇವ್ರನ್ನ ಇಲ್ಲಿ ಕುಂದಿಸಿದ್ದಾರೆ. ಯಾವ್ದು ಕೆಲಸನೂ ಮಾಡ್ತಾ ಇಲ್ಲ. ಇಲ್ಲಿ ತಿಂಗಳಿಗೆ ಒಂದ್ಸರಿನೂ ಬರ್ತಾ ಇಲ್ಲ. ಬಂದ್ರು ಅವ್ರು ಯಾವುದೇ ಒಂದು ಸಮಸ್ಯೆ ಹೇಳಿದ್ರು ಅವ್ರು ಗಮನ ಹರಿಸಲ್ಲ. ಊರಿನಲ್ಲಿ ಚರಂಡಿ ವ್ಯವಸ್ಥೆ ಆಗಲಿ, ಬೀದಿ ದೀಪದ್ದಾಗ್ಲಿ, ಯಾವುದೇ ಅವ್ರಿಗೆ ಏನು ನಾವು ಹೇಳಿದ್ದು ಅಂತಾರೆ, ನೆಗ್ಲಿಜಮ್. ಏನೋ ಹೇಳ್ತಾರೆ, ಕೇಳ್ತಾರೆ, ಹೋಗ್ತಾರೆ ಅಂತ. ಯಾವುದೇ ಕೆಲಸ ಮಾಡೋದು ನಾನು ತೆಗ್ಸಿ ಹಾಕ್ಲಿ ಅಂತ ನಾವ್ ಯಾರು ತೆಗ್ಸಿ ಹಾಕಿ? ಅದಕ್ಕೆ ಮೇಲ್ಪೇಟೆ ಅಧಿಕಾರಿಗಳು ಅವರು ರಾಜೀನಾಮೆ ಕೊಟ್ಟು ಹೋಗಿದ್ದಾರೆ. ಕೆಲವು ಶೌಚಾಲಯಗಳು ಅಂತ ಇವತ್ತು
2021ರಾಗ ಕಂದಾಯ ಕಟ್ಟಿದ್ದೀವಿ.
ಕೊಟ್ಟಿಲ್ಲ.
ಇದಕ್ಕೆ ರಸೀದಿ ನಂಬರ್ ಇಲ್ಲ ನೋಡಿ ಸರ್.
ತಿರ್ಗಾ ಅದಕ್ಕೆ ಸರಿಯಾದ ದಾಖಲಾತಿ ಕೊಡಲ್ಲ.
ಇದಕ್ಕೆ ರಸೀದಿ ನಂಬರ್ ಇಲ್ಲ ಇದಕ್ಕೆ. ಇದಕ್ಕೆ ರಸೀದಿ ನಂಬರ್ ಇವು ಡೂಪ್ಲಿಕೇಟ್, ಇದು ಒರಿಜಿನಲ್ ಲೆಕ್ಕದ ಕೊಟ್ಟಿದ್ದಾರೆ. ಇದಕ್ಕೆ ರಸೀದಿ ನಂಬರ್ ಇಲ್ಲ, ಅಮೌಂಟ್ ಕೊಟ್ಟಿದ್ದೀವಿ.
ಮನೆಗಳು ಬಂದಿದೆ.
ಇದು ಮೈನಸ್ ಆಗಿಲ್ಲ ಇವತ್ತುವರೆಗೂ.
ಮನೆ ಇಲ್ಲ. ಕೇಳಿದ್ರೆ ನಮಗೆ ಬಂದಿಲ್ಲ ಅಂತ ಹೇಳ್ತಿದ್ದಾರೆ. ಈ ಸೊತ್ತು ಕೇಳಿದ್ರೆ
ಈ ಕಡೆಗೆ ಬಂದಿತ್ತು ಸರ್.
2 ವರ್ಷ ಆಯ್ತು, ದಾನದ ಕೊಟ್ಟಿದ್ದು ಇಲ್ಲ. ಅದು ಕೇಳಿದ್ರೆ ಇವತ್ತಲ್ಲ ನಾಳೆ ಮಾಡ್ತೀವಿ, ನಾಳೆ ಮಾಡ್ತೀವಿ, ನಾಡ್ದೆ ಮಾಡ್ತೀವಿ ಅಂತ ಹಿಂಗೆ ಹೇಳಿದ್ರು. ಸುಮ್ಮನೆ ಆಗ್ಬಿಟ್ಟು ಮಾಡ್ತಾರೆ ಹೇಳು, ಮಾಡ್ತಾರೆ ಹೇಳು ಅಂತ. ಅದು ಆಗಲಿಲ್ಲ. ಕರೆಂಟಿಂದು ಅದು ಮಾಡ್ತೀವಿ ಅಂದ್ರೆ ಅದು ಮಾಡಲಿಲ್ಲ.
ಕರೆಂಟ್ ಏನು ಕರೆಂಟ್?
ನಿರಂತರ ಜ್ಯೋತಿ.
ಮತ್ತೆ ಹಂಗೆ ಹೇಳು.
ನಿರಂತರ ಜ್ಯೋತಿ ಕರೆಂಟ್ ಅದು ಇಲ್ಲ. ರಾತ್ರಿ ಬಲ್ಬ್ ಕೇಳಿದ್ರೆ ಆ ಬಲ್ಬ್ ಇಲ್ಲ. ನಾಳೆ ಹಾಕ್ಸ್ತೀವಿ ಅಂತಾರೆ, ಅದನ್ನೂ ಇಲ್ಲ. ಇದು ಸ್ಕೂಲು ಬಿದ್ದೋಗ್ತದೆ ಅಂತ ಹೇಳಿದ್ರೆ ಮಾಡ್ತಾರೆ, ಇವತ್ತು ಮಾಡ್ತಾರೆ, ನಾಳೆ ಮಾಡ್ತಾರೆ, ಇವತ್ತು ಮಾಡ್ತಾರೆ, ನಾಳೆ ಮಾಡ್ತಾರೆ ಅಂದ್ರೆ ಅದು ಇಲ್ಲ.
ಅಲ್ಲ, BO ಇಲ್ಲಿ ಬರ್ತಾರಿಲ್ಲ, BO ಬಂದರಿಲ್ಲ?
ಬರ್ಲಿಲ್ಲ ಸರ್.
ಬಂದಿಲ್ಲ.
ಇಲ್ಲ, ಎಲ್ಲರಿಗೂ ಅರ್ಜಿ ಕೊಡ್ತೀವಿ ಸರ್.
ಈಗ ಚಳ್ಳಕೆರೆ ಎಷ್ಟು ಕಿಲೋಮೀಟರ್ ಆಗುತ್ತೆ?
ಚಳ್ಳಕೆರೆ 40 ಕಿಲೋಮೀಟರ್ ಆಗುತ್ತೆ.
48 ಕಿಲೋಮೀಟರ್ ಆಗುತ್ತೆ. 38 ಕಿಲೋಮೀಟರ್ ಆಗುತ್ತೆ.
40 ಹೆಚ್ಚು ಕಡಿಮೆ 40 ಕಿಲೋಮೀಟರ್ ಸರ್. ಅದಕ್ಕೆ ಲಾಸ್ಟ್ ಬಾರ್ಡರ್ ನಮ್ದು.
ಆಂಧ್ರ ಎಷ್ಟು ಕಿಲೋಮೀಟರ್ ಆಗುತ್ತೆ ನಿಮಗೆ?
ಆಂಧ್ರ ಬಾರ್ಡರ್ ಸರ್ ಇದು.
ಎಷ್ಟು ಕಿಲೋಮೀಟರ್? 1 ಕಿಲೋಮೀಟರ್ ಅಂಡ್ ಅರ್ಧ, ಹಾಂ.
ಎಂಡು. ಎಂಡು ಒಂದೇ ಸರ್ವೆ ನಂಬರ್ ಬಾಕಿ ಅಷ್ಟೇ.
ಹಂಗಾಗಿ ನಮ್ಗೆ ಏನು ಸೌಲಭ್ಯ ಸಿಗ್ತಾ ಇಲ್ಲ ಸರ್.
ಜನಪ್ರತಿನಿಧಿಗಳು ಯಾರು ಬಂದಿದ್ದಾರೆ?
ಅಲ್ಲ, ಶಾಸಕರು ಬರ್ತಾರಿಲ್ಲ ಈ ಕಡೆ ನಿಮ್ಮ ಕಡೆ? ಬಂದೆ ಗೆದ್ದಿಗೆ ಬಂದಿಲ್ಲ.
ಏನ್ ಸರ್, ಓಟ್ ಬಂದು ಬರ್ತಾರೆ ಸರ್.
ಶಾಸಕರು ನೋಡ್ಬೇಕಂದ್ರೆ 5 ವರ್ಷ ಆಗ್ಬೇಕಾಗ್ತದೆ.
ಅವತ್ತು ಒಂದ್ 8 ದಿವಸ ಬಂದು ಇಲ್ಲಿ ಇರ್ತಾರೆ ಸರ್. ಏನನ್ನ ಕೇಳಿದ್ರೆ ಯಾವ ಕಿವಿ ಹಾಕಿಲ್ಲ, ಕಾಲ್ ಹಾಕಿಲ್ಲ. ಹಾಗಾಗಿ
ಗ್ರಾಮ ಪಂಚಾಯತಿ ಮೆಂಬರ್ಗಳು ಏನ್ ಮಾತಾಡ್ತಾರೆ ಇದ್ರ ಬಗ್ಗೆ?
ಏನ್ ಮಾತಾಡ್ತಾರೆ? ನಾಳೆ ಅಲ್ಲ ನಾಳೆ ಬರ್ತಾರೆ. 8 ದಿವಸ ಅಲ್ಲ ಸರ್, ಇಲ್ಲೇ ಮಕ್ಕಂತಾರೆ ಸರ್, ಇಲ್ಲೇ ಮಕ್ಕಂತಾರೆ. ಓಟ್ ಬೇಕಂದಾಗ ನಾವ್ ಯಾತನ್ನ ಕೇಳಿದ್ರೆ ನಾಳೆ ಮಾಡ್ತೀವಿ, ನಾಡ್ದೆ
ಓಟ್ ಬೇಕಂದಾಗ ಇಲ್ಲೇ ಮಾಡ್ಕೊಂತಾರೆ.
ನೋಡ್ರಿ ಸರ್, ಇದು ನಮ್ಮ ಗ್ರಾಮದ ಕೊನೆ ಪ್ರಯತ್ನ ಇದು.
ಮಾತಾಡ್ತಾರೆ.
ವ್ಯವಸ್ಥೆಗಾಗಿ ನೋಡಿ ಸರ್, ಇದು
ಅತ್ಯಂತವಾಗಿ ಕೊನೆ ಪ್ರಯತ್ನ ಇದು, ಕೊನೆ ಹೋರಾಟ ನಮ್ದು.
ಮೆಟ್ಲುಕಟ್ಟೆಯಲ್ಲಿ ಮೆಥಾಲಿನ್ ಪೌಡ್ರ್ ಪೆನಾಯಿಲ್ ಅಂತೇಳಿ ಪಂಚಾಯತಿಂದ 1,70,000 ಬಿಡುಗಡೆ ಮಾಡಿದ್ದಾರೆ. ಒಂದು ರೂಪಾಯಿನ ಅನುದಾನ ಮಾಡಿಲ್ಲ ಮೆಟ್ಲುಕಟ್ಟೆಗೆ ಯಾವುದೇ ರೀತಿ. 24 ಗಂಟೆ ನಿರಂತರ ಜ್ಯೋತಿ ಕರೆಂಟು ಸುಮಾರು 8 ವರ್ಷದಿಂದ ಲೈನ್ ಆಗಿದೆ ಸರ್. ಅದು NOC ಕೊಡ್ತಾ ಇಲ್ಲ ಪಂಚಾಯತಿಯಿಂದ ಮಾಡಿಲ್ಲ. ಮತ್ತು ನಮಗೆಲ್ಲ ಕುಡಿಯೋ ನೀರಿನ ವ್ಯವಸ್ಥೆ ಫಿಲ್ಟ್ರದ್ದು ಬೇಕಂತ ಸುಮಾರು ನಾವು 8 ವರ್ಷದಿಂದ ಕೇಳಿದ್ವಿ. ಫಿಲ್ಟರ್ ಪಾಯಿಂಟ್ ಆಗಿದೆ.
60 ವರ್ಷದ ಮೇಲವ್ರಿಗೆಲ್ಲ ಕಿಡ್ನಿಗೆ ಎಫೆಕ್ಟ್ ಅಂತ ಹೇಳ್ತಾ ಇದ್ದಾರೆ ಈ ನೀರು ಕುಡಿದು.
ಮಕ್ಕಳಿಗೆ ಶಾಲೆದು ಮತ್ತು ನೀರು ನೋಡಿ ಸರ್, ಸ್ವಚ್ಛತೆ ಏನಿಲ್ಲ. ಅದರಿಂದ ನಮ್ಮ ಹೆಸರು ಬಸವರಾಜ್ ಅಂತ, ಮೆಟ್ಲುಕಟ್ಟೆ ಗಡಿ ಗ್ರಾಮ ಲಾಸ್ಟ್. ಎಲ್ಲ ಸೌಕರ್ಯಗಳು ಬೇಕಂತ ನಮ್ಮ ML.
ಹೆಸರೇನು?
ನಮ್ಮ ಹೆಸರು ರಾಜಣ್ಣ ಅಂತ.
ಏನು ಮಾಡ್ತೀರಿ ನೀವು? ರೈತರೇನು? ರೈತರು ಏನಾಗಿದ್ರಿ ನೀವು?
ರೈತರು.
ಏನೇ ಸಮಸ್ಯೆ ಇದೆ ನಿಮ್ಮೂರಾಗೆ?
ಏನಂತ ಹೇಳಿ ಸ್ವಾಮಿ, ಯಾವ್ದು ಹೇಳಿದ್ರೆ ಇವ್ರು ಹೋಗ್ತಿದ್ದಂಗೆ ಬಡೀತಾರೆ. ಯಾವ್ದು ಹೇಳ್ತೀವಿ ಸ್ವಾಮಿ, ಅದ್ರದ್ದು ಹೇಳೇ ಬೇಡ. ತಿರ್ಗಿ ಆಮೇಲೆ ಹೋದ್ ಸರ್ ಸಬ್ಸ್ಬಿಟ್ರು ಬಂದ್ಬಿಟ್ರೆ ಸಾಕು, ಸುಮ್ಮನೆ ಅವರೇ ಸಬ್ಸ್ಬಿಟ್ರು ಕರ್ಕೊ ಬರ್ತಾರೆ, ಅವರೇ ತೋಟದಾಗೆಲ್ಲ ಯಾವ ಇಟ್ಕೊಂತಾರೆ. ತಿರ್ಗಿ ಇಲ್ಲಿ ನಾವೇನಾರು ಮಾಡ್ಬೇಕು, ನಮ್ದು ಯಾಕೆ ಹೇಳಿ ಅವ್ರು ಹೋಗ್ತಿದ್ದಂಗೆ ಬೂಟ್ ಕೆಳಗೆ ಹೋಗ್ತಾರೆ.
ಒಂದು 6 ತಿಂಗಳಿಗೆ ಬರ್ತಾರ, ಒಂದು 6 ತಿಂಗಳು ಅವ್ರ ತಕ ಹೋಗ್ರಿ, ಇವ್ರ ತಕ ಹೋಗ್ರಿ ಅಂತಾರೆ. ಒಂದು ಸೈಟ್ನ 10 ಜನಕ್ಕೆ ಕೊಡ್ತಾ ಇದ್ದಾರೆ PDO ಅವ್ರು ದುಡ್ಡು ಇಸ್ಕೊಂಡು. ಅದಕ್ಕೆ ನಾವೇನು ಮಾಡ್ಬೇಕು, ಎಲ್ಲಿಗೆ ಹೋಗ್ಬೇಕು?
ಬಾತ್ರೂಮ್ನಾಗ ಕೂಡ ಬಿಲ್ ಮಾಡ್ಕೊಳಂಗಿಲ್ಲ.
ಅಲ್ಲ, PDO ವಾರಕ್ಕೆ ಎಷ್ಟು ಸರಿ ಬರ್ತದೆ?
ಇಲ್ಲ, ಬರೋದೇ ಇಲ್ಲ ಸರ್, ಬರೋದೇ ಇಲ್ಲ.
ತಿರ್ಗಾ ಸ್ಕೂಲ್ ಮಕ್ಕಳಿಗೆ ಬಸ್ಸಿನ ವ್ಯವಸ್ಥೆ ಇಲ್ಲ. ಇಲ್ಲಿ ನಮ್ಮೂರಲ್ಲಿ 7ನೇ ತರಗತಿ 8 ಹೋಗ್ಬೇಕು, 5 ಕಿಲೋಮೀಟರ್.
ಬಸ್ ಇಲ್ಲ ಸರ್.
ಆ ಬಸ್ ಟೈಮ್ ಟೈಮ್ ಬಂದ್ರೆ
ನಡ್ಕೊಂಡು ಹೋಗ್ಬೇಕು.
5 ಕಿಲೋಮೀಟರ್.
ಏನಿದೆ ಹೇಳು, ಏನು?
ನಮ್ಮ ಮನೆಯವ್ರದ್ದು ಖಾತೆ ಇಲ್ಲ, ಏನೋ ನಾವು ಸ್ವಲ್ಪ ಇದು ಕೊಡ್ರಿ ಅಂತಂದ್ರೆ ಮಾಡ್ಕೊಡಂಗಿಲ್ಲ. ಏನು 5 ಲಕ್ಷ ಓಡಾಡಿ ಸರ್ ನಾನು.
ಹಾಂ.
ಓಡಾಡ್ತೀವಿ, ಕೊಡಂಗಿಲ್ಲ
ನಮಗೆ, ಕಂದಾಯ ಕಟ್ಟ ಅಂತ.
ಕಂದಾಯ ಕಟ್ಟುವೆ, ಬೇಕಾದ್ರೆ ಕಂದಾಯ ಕಟ್ಟುವೆ.
ಇವಾಗಿರೋ PDO ದುಡ್ಡು ಕೊಟ್ಟರು ಮಾತ್ರ ಯಾರ್ಯಾರು ಮಾಡ್ಕೊ, ಇದು ಒಬ್ಬರು ಖಾತೆ ಒಬ್ರು
ಹೇಳು.
ಹೊಲ್ಕ್ ನೆಟ್ಟಗಿರಲ್ಲ, ಕಸ ಗುಂಡಿದು ನೆಟ್ಟಗಿರಲ್ಲ, ಚರಂಡಿ ಕ್ಲೀನ್ ಇರಲ್ಲ, ಆ ನೀರು ವ್ಯವಸ್ಥೆ ಇಲ್ಲ, ಏನೂ ಇಲ್ಲ ನಮ್ಮೂರಲ್ಲಿ. ಏನು ಸುಮ್ಮನೆ ಯಾತಕ್ಕೆ ಇದೆ ಗೊತ್ತೇ ಇಲ್ಲ ನಮ್ಗೆ, ಒಂದು ಅರ್ಥ ಆಗ್ತಾ ಇಲ್ಲ.
ನೀರೇನಾಗಿದೆ?
ಕುಡಿಯೋ ನೀರೇನೆ ಇವು ಕುಡಿಯೋಕೆ ಬರಲ್ಲ ಸರ್ ಅವು.
ಹಾಂ ಹಾಂ.
ಹ್ಞೂ, ಅಸ ಇಷ್ಟ ಕುಡಿಯೋದೊಂದೇ, ಅವು ಕುಡಿಯೋದೊಂದೇ. ಮನುಷ್ಯರು ತೊಳ್ಕೊಂಡ್ರೆ ಕೈ ಕೂಡ ಜಿಡ್ಡು ಹೋಗಲ್ಲ, ನೀರ್ ಹಿಡ್ಕೊಂಡ್ರೆ ಮೇಲೆ ಜಿಡ್ಡು ಬರುತ್ತೆ.
ಹಾಂ. ನಿಮ್ಮ ಹೆಸರು?
ಮನುಷ್ಯರ ಬಾಳ್ಕೆ ಬರ್ಬೇಕಿಲ್ಲ. ನಮ್ಮ ಹೆಸರು ರೇಣುಕಮ್ಮ.
ರೇಣುಕಮ್ಮ ಅಂತಲ್ಲ.
ಏನು ವ್ಯವಸ್ಥೆ ಇಲ್ಲ ಸರ್.
ಒಂದೂರಾಗ ಹೇಳಿದ್ರೆ ಬಿಡ್ರಿ, ಅವ್ರ ಪರಿಸ್ಥಿತಿ ಕೊಚ್ಚೆ ಚರಂಡಿ ಅವೆಲ್ಲ ಹೇಳ್ಬಾರ್ದು ಆ ರೀತಿ.
ಎಲ್ಲ ಊರಲ್ಲೂ ಮಾಡಿಸ್ತಾ ಇದೀವಿ.
ಇಲ್ಲಿ ಈಗ ನೀವು ಇದಕ್ಕೆ ಯಾವ್ದು ಬೊಮ್ಮನಹಳ್ಳಿಗೆ ಬರ್ತೀರಾ ನಮ್ ಜೊತೆಗೆ? ದಯಮಾಡಿ ಬರ್ರಿ, ಬೇಡ, ದಯಮಾಡಿ ಬೋಗನಹಳ್ಳಿ ಬರ್ರಿ, ಇವ್ರ ಕೈ ಬುಕ್ಕಂಬುದಿ ಬರ್ರಿ, ಹೋಗೋಣ.
ಇಲ್ಲ.
ಇಲ್ಲಿ ಬೇಡ.
ಕಾರಣ ಏನು? ಇದೇ ಎರಡು ಪಂಚಾಯತ್ ಇಲ್ಲಿ ಊರಾಗ ನೋಡ್ಕೊಂಡ್ ಬರ್ರಿ, ಆಮೇಲೆ ಬುಕ್ ಗೊತ್ತಾಗುತ್ತೆ.
ನೋಡಿ, ಇಲ್ಲೇ ಐತಲ್ಲ.
ಈ ದೂರ ಕಣ್ಣು ಕಾಣಿಸ್ತಾ ಇದ್ರೆ ಅಲ್ಲಿಂದ ಕಾಣಿಸ್ತಾ
ಹಗರಣ ಆಗಿದೆ ಅಂತ ನಮ್ಮ ಮಾಹಿತಿ ಬಂದಿರೋದು.
ರೆಗ್ಯುಲೇಷನ್ ಬುಕ್ಕೇನೆ ಬರೀ 30-40 ಲಕ್ಷ ದುಡ್ಡು ಆಗಿದೆ ಅಂತ
ಅವೆಲ್ಲ ತೋರಿಸ್ತೀವಿ. ಅವ್ರು ಆಡಿಟರ್ ಬಂದ್ರೆ ಕೊಡ್ತೀವಿ ಅದನ್ನ. ಇನ್ಸ್ಪೆಕ್ಷನ್ ಹಾಕಿದ್ದಾರೆ.
ನಮಗೆ ಕೊಡಲ್ಲ ನೀವು ದಾಖಲಾತಿಗಳನ್ನ.
ರೆಗ್ಯುಲೇಷನ್ ತೋರಿಸ್ರಿ, ಈ ಡೇಟ್ ಇದ್ದು. ಈಗ 15 ಹಣಕಾಸಿನ ವ್ಯವಹಾರದ್ದು ರೆಗ್ಯುಲೇಷನ್ ಬುಕ್ ತೋರಿಸ್ರಿ.
ಅದು ಸ್ವಲ್ಪ ಆಡಿಟ್ ಇದ್ರೆ ಆಡಿಟ್ ಕೊಡ್ತೀವಿ.
ಇಲ್ಲೇ ಆಯ್ತು. ಆಯ್ತು, ಅದನ್ನೇ ಹೇಳ್ತೀವಿ, ದಾಖಲೆ ಮಾಡ್ತೀವಿ. ಆಡಿಟ್ ಮೇಲೆ ಹೇಳಿದ್ರಂದ್ಮೇಲೆ ಅದಷ್ಟೇ ಬಿಡ್ರಿ.
ಸರ್, ಕೊನೆಯದಾಗಿ ಏನು ಹೇಳ್ತೀರಿ ಹೇಳ್ರಿ ನೀವು? ಗ್ರಾಮ ಅಭಿವೃದ್ಧಿ ಆಗಿಲ್ಲ ಅಂತ ಹೇಳ್ತಾರೆ ಜನಗಳು, ಎಲ್ಲಿ ನೋಡಿದ್ರೆ ಅಭಿವೃದ್ಧಿ ಆಗಿಲ್ಲ. ಈಗ ನಾವೇ
ನಿಮ್ಮ ವ್ಯಾಪ್ತಿ ಬರಂತ
ಈ ಸತಿಗೆ ದುಡ್ಡು ಕೇಳ್ತೀರಂತೆ.
ಇಲ್ಲ, ಯಾರಿಗೂ ಕೇಳಿಲ್ಲ.
ಈ ಸತಿ ದುಡ್ಡು ಇಸ್ಕೊಂಡಿದ್ರ ಇದೆ ಅಂತ ವಿಡಿಯೋ ಇದೆ.
ಪ್ರಸಾರ ಮಾಡ್ತೀವಿ.
ನಾವು ಮಾಡ್ತೀವಿ.
ಆಮೇಲೆ ಸರ್, ನಿಮ್ಮ ಪಂಚಾಯತಿ ವ್ಯಾಪ್ತಿ ಎಷ್ಟು ಬಾರ್ ಇದಾವೆ?
ನಮ್ಮ ಪಂಚಾಯತ್ ವ್ಯಾಪ್ತಿನಲ್ಲಿ ಎರಡು ಬಾರ್ ಇದೆ.
ಎರಡ? ಲೈಸೆನ್ಸ್ ಎಷ್ಟಿದಾವೆ?
3 ಲಕ್ಷ ದುಡ್ಡು ಇಸ್ಕೊಂಡು
ನಿಮಿಷ ನಿಮಿಷ, ಲೈಸೆನ್ಸ್ ಎಷ್ಟಿದಾವೆ?
ಲೈಸೆನ್ಸ್ ಒಂದು ಕೊಟ್ಟಿವಿ ನಾವು, ಇನ್ನೊಂದಕ್ಕೆ ನೋಟಿಸ್ ಎಲ್ಲ ಕೊಟ್ಟಿದ್ದೀವಿ. ಅವರು ಲೈಸೆನ್ಸ್ ತಗೊಂಡಿಲ್ಲ.
ತಗೊಂಡಿಲ್ಲ. ಮತ್ತೆ ಅವ್ರು ತಾಂದೆ ಅಂತ ಹೇಳ್ತಾರೆ, ಓನರ್ ತಾಂಡಿದೆ ಅಂತ ಹೇಳ್ತಾರಲ್ಲ.
ತಗೊಂಡಿಲ್ಲ. ಇನ್ನೊಂದು.
ಯಾವ ಅಂಗಡಿ ಹೆಸರೇನದು?
ಅದು ಬಾಲಾಜಿ ವೈನ್ಸ್.
ಬಾಲಾಜಿ ಬೋರ್ಡ್ ಇಲ್ಲ ಅಲ್ಲಿ?
ಬೋರ್ಡ್ ಹಾಕಿಲ್ಲ, ಅಂಗಡಿ ಮೇಲೆ ಹಾಕಿದ್ರು.
ಅಂಗಡಿ ಮೇಲೆ ಹಾಕಿದ್ದಾರೆ. ಅಲ್ಲ ಸರ್, ನೀವು ಲೈಸೆನ್ಸ್ ಎಲ್ಲ ನಡೆಸ್ತಾರೆ ನೀವು, ಮತ್ತೆ ನಿಮಗೆ ಯಾಕೆ ನೀವು ಸುಮ್ಕಿದ್ದೀರಿ ನೀವು?
ನೋಟಿಸನ್ನು ಕೊಟ್ಟಿದ್ವಿ, ಮೀಟಿಂಗ್ ಅಲ್ಲಿ ಗಮನಕ್ಕೆ ತಗೊಂಬಂದಿದ್ವಿ.
ಹಾಂ, ಆದರೂ ಲೈಸೆನ್ಸ್ ತಗೊಂಡಿಲ್ಲ ಅವರು.
ಲೈಸೆನ್ಸ್ ತಗೊಂಡಿಲ್ಲ.
ತಗೊಂಡಿಲ್ಲ.
ಮೀಟಿಂಗ್ ಅಲ್ಲಿ ಐತೆ ಈಗ 30ನೇ ತಾರೀಕು, ಮತ್ತೆ ಇನ್ನೊಂದ್ಸರಿ ಡಿಸ್ಕಸ್.
ಹಾಂ, ಮೇಲಧಿಕಾರಿ ಗಮನಕ್ಕೆ ಐತಲ್ಲ?
ಮೇಲಧಿಕಾರಿಗೂ ಅವ್ರಿಗೆಲ್ಲ, ಇವ್ರಿಗೆ ಅಬಕಾರಿ ಇಲಾಖೆಗೂ ಲೆಟರ್ ಬರ್ದಿದ್ವಿ.
ಅಥವಾ ಅಕಸ್ಮಾತ್ ಏನಾರು ರಾಜಕೀಯ ಒತ್ತಡ ಏನಾರು ಇದೆಯಾ? ಯಾರ್ದಾರು ಒತ್ತಡ ಇದೆಯಾ?
ಇಲ್ಲ, ಅಬಕಾರಿ ಇಲಾಖೆಗೂ ಲೆಟರ್ ಬರ್ದಿದ್ವಿ ನಾವು.
ಹಾಂ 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 ಹಾಂ.
ಈಗ ನಿಮ್ದು.